ನಮಸ್ಕಾರ ವೀಕ್ಷಕರೇ, ಯುಪಿ ಸಿಎಂ Yogi Adityanath Kanwar Yatra ಕುರಿತಂತೆ ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದ್ರು. ಯಾರೇ ವ್ಯಾಪಾರಸ್ಥರು ಬಂದರೂ ನಿಮ್ಮ ಅಸಲಿ ಹೆಸರನ್ನ ಹಾಕಿಕೊಂಡು ಬಂದು ವ್ಯಾಪಾರ ಮಾಡಿ, ಸುಳ್ಳು ಹೇಳಿಕೊಂಡು ವ್ಯಾಪಾರ ಮಾಡಿ ಸಿಕ್ಕಿಬಿದ್ರೆ ಕಠಿಣ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಹೇಳಿದ್ರು. ಈ ಹೇಳಿಕೆ ಬಂದ್ಮೇಲೆ ವಿಪಕ್ಷಗಳು ಇದರ ಬಗ್ಗೆ ಮಾತಾಡಬೇಕಲ್ವಾ ಅಂತ ಭಾರತೀಯರು ನಿರೀಕ್ಷಿಸ್ತಾ ಇದ್ರು. ಈ ನಿರೀಕ್ಷೆ ಸುಳ್ಳಾಗಲ್ಲ ಅನ್ನೋ ಹಾಗೆ ಪ್ರಿಯಾಂಕಾ ವಾದ್ರಾ ಈ ಕುರಿತಂತೆ ದನಿ ಏರಿಸಿದ್ದಾರೆ. ನಿಜವಾದ ಹೆಸರು ಹೇಳಿಕೊಂಡು ವ್ಯಾಪಾರ ಮಾಡಬೇಕು ಅಂತ ಹೇಳಿರೋ ಯೋಗಿ ವಿರುದ್ಧ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ನಿಜವಾದ ಹೆಸರು ಇಟ್ಕೊಳ್ಳಿ ಅಂತ ಹೇಳೋದು ಸಂವಿಧಾನದ ಮೇಲೆ ಮಾಡಿರೋ ಅಟ್ಯಾಕ್ ಅಂತ ಅಬ್ಬರಿಸ್ತಾ ಇದ್ದಾರೆ. ಇನ್ನು ವಿಪಕ್ಷಗಳು ದನಿ ಎತ್ತಿದ ಮೇಲೆ ಬಾಲಿವುಡ್ ಕೂಡ ಬರಲೇಬೇಕಲ್ವಾ? ಮೊದಲ ಹೆಜ್ಜೆ ಅನ್ನೋ ಹಾಗೆ ಸೋನು ಸೂದ್ ಎಂಟ್ರಿ ಕೊಟ್ಟಿದ್ದು ಭಾರತೀಯರಿಗೆ ಮಾನವೀಯತೆಯ ಪಾಠ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಭಾರತದಲ್ಲಿ ಯಾರೆಲ್ಲ ವ್ಯಾಪಾರಕ್ಕಾಗಿ ಹಿಂದೂ ಹೆಸರನ್ನ ಇಟ್ಟುಕೊಂಡಿದ್ರು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯೋಗಿ ಆದಿತ್ಯನಾಥರ ಖಡಕ್ ನಿರ್ಧಾರ ಕಾಂಗ್ರೆಸ್ಗೆ ಸಂಕಟ ತರ್ತಾ ಇದೆ. ಯೋಗಿ ಆದಿತ್ಯನಾಥ್ ಏನು ಹೇಳಿದ್ರು ಅನ್ನೋದನ್ನ ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ಪವಿತ್ರ ಕನ್ವಾರ್ ಯಾತ್ರೆಯಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಳ್ತಾರೆ. ಈ ವೇಳೆ ವ್ಯಾಪಾರಿಗಳು ಸುಳ್ಳು ನೇಮ್ ಬೋರ್ಡ್ ಹಾಕಿ ವ್ಯಾಪಾರ ಮಾಡಬೇಡಿ, ಹಿಂದೂಗಳ ಹೆಸರಲ್ಲಿ ಅನ್ಯಧರ್ಮೀಯರು ವ್ಯಾಪಾರ ಮಾಡಲೇಬೇಡಿ, ನಿಮ್ಮ ನಿಜವಾದ ಐಡೆಂಟಿಟಿ ಏನಿದೆಯೋ ಅದನ್ನ ಹಾಕಿಕೊಳ್ಳಿ, ನಕಲಿ ಕೆಲಸ ಮಾಡಿ ಸಿಕ್ಕಿಬಿದ್ರೆ ಕ್ರಮವನ್ನ ಜರುಗಿಸಬೇಕಾಗತ್ತೆ ಅಂತ. ನೀವು ಯಾವ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದ್ರು ಇಲ್ಲ ಸೀದಾ ಯೋಗಿ ಆದಿತ್ಯನಾಥ್ ಅವರನ್ನ ಹೋಗಿ ಕೇಳಿದ್ರು ಈ ಸ್ಟೇಟ್ಮೆಂಟ್ ಸೇಮ್ ಟು ಸೇಮ್ ಇದೆ. ಇದರಲ್ಲಿ ಯಾವುದೇ ಬದಲಾವಣೆ ಕೂಡ ಆಗಿಲ್ಲ. ಭಾರತೀಯರು ಹಾಗೂ ವಿದ್ಯಾವಂತರಿಗೆ ಈ ಸ್ಟೇಟ್ಮೆಂಟ್ ನಲ್ಲಿ ಯಾವುದೇ ತಪ್ಪು ಕಾಣಿಸ್ತಾ ಇಲ್ಲ, ಸರಿಯಾಗೇ ಇದೆಯಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಪ್ರಿಯಾಂಕಾ ವಾದ್ರಾಗೆ ಈ ಮಾತು ಸಂವಿಧಾನ ವಿರೋಧಿ ಅನ್ನಿಸ್ತಾ ಇದೆ. ಯೋಗಿ ರೂಲ್ಸ್ ಮಾಡಿದ ಬಳಿಕ ಉತ್ತರಾಖಂಡದಲ್ಲೂ ಕೂಡ ಇದೇ ನಿಯಮವನ್ನ ಅನುಸರಿಸಲಾಗ್ತಾ ಇದೆ. ಇದೆಲ್ಲ ಆಗಿ ಒಂದು ದಿನ ಕಳೆಯೋದರ ಒಳಗೆ ಮಾಧ್ಯಮದ ಮುಂದೆ ಬಂದಿರೋ ಪ್ರಿಯಾಂಕಾ ವಾದ್ರಾ ಈ ರೂಲ್ಸ್ ಮಾಡಿದವರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ತೆಗೆದುಕೊಳ್ಬೇಕು, ಇದು ನಮ್ಮ ಸಂವಿಧಾನದ ವಿರುದ್ಧ ಅಂತ ಕಿಡಿ ಕಾರ್ತಾ ಇದ್ದಾರೆ. ಈ ಹೇಳಿಕೆ ಕೇಳಿ ಭಾರತೀಯರಿಗೆ ಸಿಕ್ಕಾಪಟ್ಟೆ ಕನ್ಫ್ಯೂಸ್ ಆಗ್ತಾ ಇದೆ. ಅಲ್ಲ, ಭಾರತದಲ್ಲಿ ನಿಜವಾದ ಹೆಸರು ಹೇಳೋದು ಸಂವಿಧಾನ ವಿರೋಧಿನ ಅಂತ ಗೊಂದಲಕ್ಕೆ ಸಿಲುಕಿದ್ದಾರೆ. ಇನ್ನು ಕೆಲ ಭಾರತೀಯರು ಪ್ರಿಯಾಂಕಾಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ನಿಮ್ಮ ಹೆಸರಲ್ಲಿ ಗಾಂಧಿ ಅನ್ನೋದು ಹೇಗೆ ಬಂತು ಅನ್ನೋದರ ಬಗ್ಗೆ ಭಾರತೀಯರು ಯಾರು ತಲೆ ಕೆಡಿಸ್ಕೊಂಡಿಲ್ಲ, ಅಂಥದ್ರಲ್ಲಿ ಜನರಿಗೆ ಗೊಂದಲ ಆಗ್ಬಾರ್ದು ಅಂತ ರೂಲ್ಸ್ ಮಾಡಿದ್ರೆ ನಿಮಗೆ ಯಾಕಮ್ಮ ಸಂಕಟ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದ್ಹಾಗೆ ಇಲ್ಲಿ ಗಮನಿಸಬೇಕಾಗಿರೋ ಅಂಶ ಏನಂದ್ರೆ, ಯೋಗಿ ಆದಿತ್ಯನಾಥ್ ಎಲ್ಲಿಯೂ ಕೂಡ ಅನ್ಯ ಧರ್ಮೀಯರು ವ್ಯಾಪಾರ ಮಾಡ್ಲೇಬಾರದು ಅಂತ ಹೇಳೇ ಇಲ್ಲ, ಅಥವಾ ಹಿಂದೂಗಳ ಬಳಿ ಮಾತ್ರ ವ್ಯಾಪಾರ ಮಾಡಿ ಅಂತಲೂ ಹೇಳಿಲ್ಲ. ಒಂದು ವೇಳೆ ಹಾಗೆ ಹೇಳಿದಿದ್ರೆ ಅದನ್ನ ಪ್ರಶ್ನೆ ಮಾಡೋದ್ರಲ್ಲಿ ಅರ್ಥ ಇರ್ತಾ ಇತ್ತು.
ಅಂಗಡಿ ಹೆಸರು ಕೃಷ್ಣ ಅಂತ ಇರೋದು, U P I I D ನೋಡಿದ್ರೆ ಇನ್ಯಾವುದೋ ಹೆಸರು ಬರೋದು. ಇಂತಹ ಗೋಲ್ಮಾಲೆಲ್ಲ ಮಾಡಬೇಡಿ. ನಿಮಗೆ ನಿಮ್ಮ ಅಪ್ಪ ಅಮ್ಮ ಯಾವ ಹೆಸರು ಇಟ್ಟಿದ್ದಾರೋ ಅಥವಾ ನಿಮ್ಮ ಸಂಪ್ರದಾಯ ಏನಿದೆಯೋ ಅದೇ ಹೆಸರಲ್ಲಿ ಬಂದು ವ್ಯಾಪಾರ ಮಾಡಿ, ಉಳಿದಿದ್ದು ಜನರಿಗೆ ಬಿಟ್ಟಿದ್ದು ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಸ್ಪಷ್ಟ ನುಡಿಯೇ ಪ್ರಿಯಾಂಕಾಗೆ ಇಷ್ಟು ಕಷ್ಟ ಆಗುತ್ತೆ ಅಂದ್ರೆ ಇದಕ್ಕೆ ಅರ್ಥ ಏನು ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದಹಾಗೆ ಸದ್ಯ ಪ್ರಿಯಾಂಕಾ ಹೇಳಿಕೆ ಬಂದಿದೆ. ಇನ್ ಮುಂದೆ ಬೇರೆ ನಾಯಕರ ಹೇಳಿಕೆಗಳು ನೂರಕ್ಕೆ ನೂರು ಬಂದೇ ಬರುತ್ತೆ ಅಂತ ಜನರು ಹೇಳ್ತಾ ಇದ್ದಾರೆ. ಇನ್ನು ಗಾಂಧಿ ಕುಟುಂಬದ ನಾಯಕಿ ಪ್ರಿಯಾಂಕಾ ವಾದ್ರಾಗಿಂತ ಇನ್ನೊಂದು ಹಂತ ಮುಂದಕ್ಕೆ ಹೋಗಿರೋದು ಬಾಲಿವುಡ್ನ ವಿಲನ್ ಸೋನು ಸೂದ್. ಕೋವಿಡ್ ಟೈಮ್ನಲ್ಲಿ ತಮ್ಮ ಸ್ವಂತ ಹಣದಲ್ಲಿ ಬಡವರು ಹಾಗೂ ಕಷ್ಟದಲ್ಲಿ ಇರುವವರಿಗೆ ಸೋನು ಹೆಲ್ಪ್ ಮಾಡಿದ್ರು. ಆಗ ಭಾರತೀಯರು ಅವರನ್ನ ರಿಯಲ್ ಹೀರೋ ಅಂತ ಹೊಗಳಿದ್ರು. ಇದರಲ್ಲಿ ತಪ್ಪೇನಿಲ್ಲ, ಯಾಕಂದ್ರೆ ಒಳ್ಳೆ ಕೆಲಸ ಮಾಡಿದಾಗ ಅವರನ್ನ ಹೊಗಳೋದು ಭಾರತೀಯರ ಹುಟ್ಟುಗುಣ. ಈಗ ಅದೇ ಸೋನು ಸೂದ್ ಯೋಗಿ ಆದಿತ್ಯನಾಥ್ ನಿಲುವನ್ನ ಖಂಡಿಸ್ತಾ ಇದ್ದಾರೆ. ಯಾವ ಹೆಸರು ಬೇಡ, ಎಲ್ಲಾ ಕಡೆಗಳಲ್ಲೂ ಮಾನವೀಯತೆ ಅನ್ನೋ ಒಂದು ಹೆಸರಿರ್ಲಿ ಸಾಕು ಅಂತಿದ್ದಾರೆ the great Sonu Sood. ಅಬ್ಬಬ್ಬಾ, ಎಷ್ಟು ಬುದ್ಧಿವಂತ ಅಲ್ವೇನ್ರಿ ಸೋನು ಸೂದ್. ಆದ್ರೆ ಜನರೇ ಸರಿ ಇಲ್ಲ ಅನ್ಸುತ್ತೆ. ಸೋನು ಹೇಳಿಕೆಗಳಿಗೆ ಉದಾಹರಣೆ ಸಮೇತ ಟಕ್ಕರ್ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಪ್ರಾಣಿಗಳನ್ನ ಕತ್ತರಿಸೋ ಕಸಾಯಿ ಖಾನೆಗೂ ಮಾನವೀಯತೆ ಅಂತ ಹೆಸರಿಡ್ಬೋದಾ ಸೋನು ಅಣ್ಣ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಿಂದೂ ಏತರ ಕಾರ್ಯಕ್ರಮಗಳಲ್ಲಿ ಹಿಂದೂ ವ್ಯಾಪಾರಿಗಳು ಹೋದಾಗ ಅವರನ್ನ ಸೇರಿಸ್ಕೊಳ್ತಾರ ಸೋನು ಅಣ್ಣ ಅಂತ ಜನ ಕೇಳ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧ ಆದಾಗ, ಧರ್ಮದ ಹೆಸರಲ್ಲಿ ಟೈಲರ್ ಒಬ್ಬನನ್ನ ಬರ್ಬರವಾಗಿ ಕೊಂದಾಗ, ಧರ್ಮದ ಹೆಸರಲ್ಲಿ ವೋಟ್ ಹಾಕುವಾಗ ಈ ಮಾನವೀಯತೆ ನೆನಪಿರ್ಲಿಲ್ವಾ ಸೋನು ಅಣ್ಣ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದಹಾಗೆ ಈ ಸೋನು ಬುದ್ಧಿವಂತಿಕೆ ಇಷ್ಟಕ್ಕೆ ನಿಲ್ಲೋದಿಲ್ಲ. ಇನ್ನೂ ಹಲವು ಸ್ಟೇಟ್ಮೆಂಟ್ಗಳನ್ನ ನೀಡಿ ತಮ್ಮ ಬುದ್ಧಿವಂತಿಕೆ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅನ್ಯ ಧರ್ಮೀಯರ ವ್ಯಾಪಾರದಲ್ಲಿ ಜನರಿಗೆ ಅಸಹ್ಯ ಬರೋದಕ್ಕೆ ಕಾರಣ ಆಹಾರದ ಮೇಲೆ ಉಗೀತಾರೆ ಅನ್ನೋದು. ಇದನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಮುತ್ತಿನಂತ ಮಾತುಗಳನ್ನ ಹೇಳ್ತಾ ಇದ್ದಾರೆ ಸೋನು ಸೂದ್. ಹೌದು, ಆಹಾರದ ಮೇಲೆ ಉಗಿಯೋದ್ರಲ್ಲಿ ತಪ್ಪೇನಿದೆ? ಶಬರಿ ತಿಂದ ಹಣ್ಣನ್ನ ಶ್ರೀರಾಮ ತಿನ್ಲಿಲ್ವಾ? ಇದು ಕೂಡ ಹಾಗೆ ಅಂತ ಸೋನು ಉದಾಹರಣೆ ಕೊಟ್ಟಿದ್ದಾರೆ. ಇದಕ್ಕೆ ಭಾರತೀಯರಿಂದ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಈ ಮಟ್ಟಕ್ಕೆ ಸಮರ್ಥನೆಗಳು ಹೋಗುತ್ತವೆ ಅಂದ್ರೆ ಇಲ್ಲಿ ಏನೋ ಸಮಸ್ಯೆ ಖಂಡಿತ ಇದೆ ಅಂತ ಅನುಮಾನಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆಲವರು ನಿಮ್ಮ ಓಲೈಕೆಗೆ ನಮ್ಮ ಹಿಂದೂ ಧರ್ಮದ ಸುದ್ದಿಗೆ ಬರಬೇಡಿ ಅಂತ ಬೈತಾ ಇದ್ದಾರೆ. ಮತ್ತೆ ಕೆಲವರು ಆಹಾರ ಪದಾರ್ಥಗಳಿಗೆ ಮೂತ್ರ ಮಾಡಿ ಸಿಕ್ಕಿಬಿದ್ದ ಮಹಾನ್ ವ್ಯಕ್ತಿಗಳ ಫೋಟೋ ವಿಡಿಯೋಗಳನ್ನ ಹಾಕಿ ಇದೇನಾ ನೀವು ಹೇಳಿದ ಮಾನವೀಯತೆ ಅಂತ ಸೋನುಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಈ ಪರ ವಿರೋಧ ಚರ್ಚೆಗಳು ಏನೇ ಇರಲಿ, ಈ ನಿಯಮ ಜಾರಿ ಆಗಿದ್ರಿಂದ ಅದರ ಎಫೆಕ್ಟ್ ನಕಲಿಗಳಿಗೆ ತಟ್ತಾ ಇದೆಯಂತೆ. ಈಗಾಗಲೇ ಹಲವರ ಒರಿಜಿನಲ್ ಹೆಸರು ಆಚೆ ಬಂದಿದೆ. ಕಲ್ಲು, ರಾಜು, ವಕೀಲ್ ಅನ್ನೋ ಹೆಸರುಗಳ ಹಿಂದೆ ಖಾನ್, ಸಹಾಬ್, ಅಹಮದ್ ಅನ್ನೋ ಅಡಗಿದ್ದ ಹೆಸರುಗಳು ಹೊರಬರ್ತಾ ಇದೆಯಂತೆ.
ಮಾಧ್ಯಮಗಳು ಈ ಕುರಿತಂತೆ ಅಲ್ಲಿನ ವ್ಯಾಪಾರಿಗಳನ್ನ ಮಾತನಾಡಿಸಿದ್ದು, ನಿಜವಾದ ಹೆಸರು ಇಟ್ಟಿದ್ರಿಂದ ನಮಗೆ ವ್ಯಾಪಾರ ಆಗ್ತಾ ಇಲ್ಲ ಅನ್ನೋ ಅಭಿಪ್ರಾಯವನ್ನ ಹೊರ ಹಾಕ್ತಾ ಇದ್ದಾರೆ. ಅಂದಹಾಗೆ ಇದಕ್ಕೆ ಯಾರೂ ಕೂಡ ಹೊಣೆ ಅಲ್ಲ ಅನ್ನೋ ಅಭಿಪ್ರಾಯವನ್ನು ಕೂಡ ಜನರು ಹೇಳ್ತಾ ಇದ್ದಾರೆ. ಯಾಕಂದ್ರೆ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಇಂಥವರ ಬಳಿಯೇ ಜನರು ವ್ಯಾಪಾರ ಮಾಡಬೇಕು ಅಂತ ಯಾವ ಕಾನೂನು ಇಲ್ಲ. ಅವರಿಷ್ಟ ಬಂದವರ ಬಳಿ ಅವರು ವ್ಯಾಪಾರ ಮಾಡ್ತಾರೆ. ಇನ್ನು ಕೆಲವರು ಬೇರೆ ಉದಾಹರಣೆಗಳನ್ನು ಕೊಡ್ತಾ ಇದ್ದಾರೆ. ಹಿಂದೂ ಮೆರವಣಿಗೆಗಳ ಮೇಲೆ ಕಲ್ಲೆಸೆಯೋದು, ಹೆಣ್ಣು ಮಕ್ಕಳನ್ನ ಜಿಹಾದ್ ಮಾಡೋದು, ಇಂಥ ಕೆಲಸಗಳನ್ನ ಮಾಡದೇ ಇದ್ದಿದ್ರೆ ನಾವು ಕೂಡ ಬೆಂಬಲ ಕೊಡ್ತಾ ಇದ್ವಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಅಂದಹಾಗೆ ಈ ನಕಲಿ ಬೋರ್ಡ್ ಅನ್ನೋದು ಇಂದು ನಿನ್ನೆಯದೇನಲ್ಲ, ತಲತಲಾಂತರದಿಂದ ನಡೆದು ಬಂದಿದೆ. ಇಂದು ಭಾರತದಲ್ಲಿರೋ ಪ್ರತಿಷ್ಠಿತ ಬ್ರ್ಯಾಂಡ್ಗಳಲ್ಲಿ, ಅದರಲ್ಲೂ ಹಿಂದೂ ಹೆಸರಲ್ಲಿರೋ ಎಷ್ಟೋ ಬ್ರ್ಯಾಂಡ್ಗಳಿಗೆ ಓನರ್ ಅನ್ಯ ಧರ್ಮೀಯರು. ಹಿಮಾಲಯ, ಹಿಂದ್, ಆಕಾಂಕ್ಷ ಫೌಂಡೇಶನ್ ಹೀಗೆ ಹಿಂದೂ ಹೆಸರುಗಳಲ್ಲಿ ಅನ್ಯ ಧರ್ಮೀಯರ ನಾನಾ ಕಂಪನಿಗಳಿವೆ. ಇಷ್ಟೇ ಯಾಕೆ, ಬಾಲಿವುಡ್ ಇತಿಹಾಸವನ್ನ ಕೆಣಕ್ತಾ ಹೋದ್ರೂ ಅಲ್ಲಿ ಸಾಕಷ್ಟು ಸೆಲೆಬ್ರಿಟಿಗಳು ಇದೇ ರೀತಿ ಸಿಗ್ತಾ ಹೋಗ್ತಾರೆ. ಯೂಸುಫ್ ಖಾನ್ ದಿಲೀಪ್ ಕುಮಾರ್ ಆಗಿದ್ದು, ಮಹಜಬೀನ್ ಬಾನೋ ಮೀನಾ ಕುಮಾರಿ ಆಗಿದ್ದು, ಮುಮ್ತಾಜ್ ಮಧುಬಾಲ, ಫಿರೋಜ್ ಖಾನ್ ಅರ್ಜುನ್ ಆಗಿದ್ದು, ಹೀಗೆ ಕೆದಕ್ತಾ ಹೋದ್ರೆ ಸಾಕಷ್ಟು ಉದಾಹರಣೆಗಳು ಸಿಗುತ್ತವೆ. ಸೋನು ಸೂದ್ರಂತ ಗಣ್ಯ ವ್ಯಕ್ತಿಗಳು ಇಂಥ ವಿಚಾರದಲ್ಲಿ ಸೈಲೆಂಟ್ ಆಗಿರ್ತಾರೆ. ಆದ್ರೆ ಭಾರತೀಯರಿಗೆ ಈ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಅದೇನಂದ್ರೆ, ಈ ರೀತಿಯ ನಕಲಿ ಹೆಸರು ನಿಜಕ್ಕೂ ಯಾಕೆ ಅಗತ್ಯ ಇತ್ತು ಅಂತ. ನಿಮ್ಮ ತಂದೆ ತಾಯಿ ಇಟ್ಟ ಹೆಸರಿಗೆ ಬೆಲೆ ಇಲ್ವಾ, ಅಥವಾ ಅವರ ಮೇಲೆ ನಿಮಗೆ ಗೌರವ ಇಲ್ವಾ? ಹಿಂದೂಗಳು ಸರಿ ಇಲ್ಲ, ಅವರನ್ನ ನಾಶ ಮಾಡಬೇಕು, ಹಾಗೆ ಹೀಗೆ ಅಂತ ಮೈ ತುಂಬಾ ದ್ವೇಷ ಇಟ್ಕೊಂಡು ಮತ್ತೆ ಅವರ ಹೆಸರುಗಳನ್ನೇ ಇಟ್ಕೊಳ್ಳೋದಕ್ಕೆ ನಿಮ್ಮ ಮನಸ್ಸಾಕ್ಷಿ ಒಪ್ಪುತ್ತಾ ಅಂತ ಜನರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಏನಂದ್ರೆ, ಇದು ತಲತಲಾಂತರದಿಂದ ಇದ್ರೂ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಡಿಜಿಟಲ್ ಇಂಡಿಯಾ ಬಂದ ಬಳಿಕ ಯು ಪಿ I ನಲ್ಲಿ ಹೆಸರು ತೋರಿಸುತ್ತಲ್ವಾ, ಆಗ ಇವರೆಲ್ಲ ಸಿಕ್ಕಿ ಬೀಳ್ತಾ ಇದ್ದಾರೆ. ಒಟ್ನಲ್ಲಿ ಸತ್ಯ ಹೇಳಿ ನ್ಯಾಯವಾಗಿ ಬದುಕಿ ಅಂತ ಭಾರತೀಯ ಪೋಷಕರು ಹೇಳಿಕೊಡ್ತಾರೆ, ಶಾಲೆಗಳಲ್ಲೂ ಹೇಳಿಕೊಡ್ತಾರೆ. ಈಗ ಯೋಗಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ಇದು ಪ್ರಿಯಾಂಕಾ ವಾದ್ರಾಗೆ ಹಾಗೂ ಸೋನುಗೆ ಇಷ್ಟ ಆಗ್ತಾ ಇಲ್ಲ. ಇನ್ನೂ ಯಾರಿಗೆಲ್ಲ ನ್ಯಾಯವಾಗಿ ಬದುಕೋದು ಇಷ್ಟ ಆಗೋದಿಲ್ಲ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.